ಓಂ ಶ್ರೀ ಅಂಗಾಳ ಪರಮೇಶ್ವರಿ. ಗಣಪತಿಪುರದಲ್ಲಿ 20 ವರ್ಷಗಳಿಂದ ಈ ತಾಯಿ ಅಂಗಾಳ ಪರಮೇಶ್ವರಿ ನೆಲೆಸಿದ್ದಾಳೆ. ಬರುವಂತ ಭಕ್ತರುಗಳಿಗೆ ಕೇಳಿದ್ದನ್ನೆಲ್ಲ ಕೊಟ್ಟು ಕಾಪಾಡ್ತಾ ಇದ್ದಾಳೆ ಅಮ್ಮ. ಅಮ್ಮನವ್ರನ್ನ ನಂಬಿ ಬಂದವ್ರಿಗೆ ಎಲ್ಲ ಕಾರ್ಯಗಳು ನಡೆದಿದೆ. ಇಲ್ಲಿ ತುಂಬಾ ದೂರ ದೂರದಿಂದ ಬರ್ತಾರೆ ಅಮ್ಮನ ನೋಡಕ್ಕೆ. ಮಂಡ್ಯ, ಕನಕಪುರ, ತಮಿಳ್ನಾಡು, ಆಂಧ್ರ ಮತ್ತೆ ಈ ಸುತ್ತಮುತ್ತಿರುವಂತವರೆಲ್ಲ ಬಂದು ತಾಯಿನ ಆಶೀರ್ವಾದ ಮಾಡ್ಕೊಂಡು ಹೋಗ್ತಾರೆ. ತಾಯಿ ಎಲ್ಲಾರ್ಗೂ ಒಳ್ಳೇದ್ ಮಾಡ್ತಿದ್ದಾಳೆ. ಮಾಂಗಲ್ಯ ಭಾಗ್ಯ ಆಗ್ಲಿ, ಮಕ್ಕಳ ಭಾಗ್ಯ ಆಗ್ಲಿ, ಬಿಸ್ನೆಸ್ ಆಗ್ಲಿ, ವ್ಯಾಪಾರದಲ್ಲಾಗ್ಲಿ, ಅವ್ರು ಏನು ನೆನ್ಸ್ಕೊಂಡ್ ಬಂದು ತಾಯಿನ ಅಮ್ಮ ಅಂತ ಮುಗಿತಾರೋ ಅವ್ರಿಗೆಲ್ಲ ಒಳ್ಳೇದ್ ಮಾಡ್ತಾ ಇದ್ದಾಳೆ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಅಂಗಾಳ ಪರಮೇಶ್ವರಿ. ಅಂಗಾಳ ಪರಮೇಶ್ವರಿ ಶಕ್ತಿಪೀಠ ಆಗಿ ಇಲ್ಲಿ ಬಂದು 20 ವರ್ಷದ ಅಮ್ಮ ನೆಲೆಗೊಂಡಿದ್ದಾಳೆ. ಇಲ್ಲಿ ಒಂದು ದೇವಸ್ಥಾನ ಕಟ್ಟಬೇಕು ಅಂತ ಪ್ರೇರಣೆ ಆಗಿದೆ. ಅಮ್ಮ ಮಾಡ್ಬೇಕು ಅಂತ ಎಲ್ಲಾರ್ಗು ಭಕ್ತರುಗಳನ್ನ, ಎಲ್ಲೆಲ್ಲಿರೋ ಭಕ್ತರುಗಳನ್ನ ಕರೆಸ್ತಾ ಇದ್ದಾಳೆ. ಅದೇ ರೀತಿಯಲ್ಲಿ ಮಹಾಶಿವರಾತ್ರಿ ವಿಶೇಷವಾಗಿ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಅಮ್ಮನಿಗೆ ಹಾಲಿನ ಕೊಡ ಅಭಿಷೇಕ, ಭಕ್ತಾದಿಗಳು ಅವ್ರ ಕೈಯಿಂದಲೇ ಬಂದು ಅಮ್ಮನಿಗೆ ಸ್ವತಃವಾಗಿ ಅಭಿಷೇಕನ ಮಾಡ್ಬೋದು. ಮತ್ತೆ ಅಮ್ಮನಿಗೆ ಕೊಂಡೋತ್ಸವ, ಅಮ್ಮನಿಗೆ ಮಶಾನ ಕೊಳ್ಳೆ, ಮಯಾಣ ಸೂರ್ಯ ಅಂತಾರೆ ತಮಿಳಲ್ಲಿ, ಅದು ಇಲ್ಲಿ ನಡೆಯುತ್ತೆ. ಕರಗ ಉತ್ಸವ ನಡೆಯುತ್ತೆ. ಇದೇ ರೀತಿ ನವರಾತ್ರಿಲಿ 10 ದಿನ ವಿಶೇಷ ಅಲಂಕಾರ, ಅಖಂಡ ಜ್ಯೋತಿ ಉರ್ಸಕ್ಕಾಗುತ್ತೆ. ಅಂಗಾಳ ಪರಮೇಶ್ವರಿ ಮಲಯನೂರು ಮೂಲಸ್ಥಾನ, ತಮಿಳ್ನಾಡು ಮೇಲ್ ಮಲಯನೂರು ಮೂಲಸ್ಥಾನ. ಅದೇ ರೀತಿ ಎಲ್ಲೂ ಅಂಗಾಳ ಪರಮೇಶ್ವರಿ ದೇವಸ್ಥಾನದಲ್ಲಿ ಅಖಂಡ ಜ್ಯೋತಿ ಹಚ್ಚಲ್ಲ. ಅಖಂಡ ಜ್ಯೋತಿ ಹಚ್ಚೋದು ಗಣಪತಿಪುರ ಅಂಗಾಳ ಪರಮೇಶ್ವರಿ ದೇವಸ್ಥಾನದಲ್ಲಿ ಮಾತ್ರ. ಅಖಂಡ ದೀಪಕ್ಕೆ ಮುಕ್ಕೂಟಿ ಎಣ್ಣೆ, 3 ತರದ ಎಣ್ಣೆ ಹಾಕಿದವ್ರಿಗೆ ಎಲ್ಲಾ ತರ ಕೆಲಸಗಳು ನಡೆದಿದೆ. ಅದು ನಾವ್ ಹೇಳೋದಕ್ಕಿಂತ ಬರುವಂತ ಭಕ್ತಾದಿಗಳು ಹೇಳ್ತಾ ಇದ್ದಾರೆ. ಪ್ರತಿಯೊಬ್ರು ವರ್ಷ ವರ್ಷ ಬಂದು ಅಮ್ಮನ ದೀಪಕ್ಕೆ ಎಣ್ಣೆ ಹಾಕಿ ಅವ್ರ ಇಷ್ಟಾರ್ಥಗಳನ್ನ ನೆರವೇರಿಸ್ಕೊಡ್ತಾ ಇದ್ದಾಳೆ. ಅದೇ ರೀತಿ ಇಲ್ಲಿ ಅಂಗಾಳ ಪರಮೇಶ್ವರಿ ತಾಯಿ ಎಲ್ಲಾರು ಬೇಡಿದಂತ ವರಗಳನ್ನ ಕೊಟ್ಟು ಕಾಪಾಡ್ತಿರುವಂತ ಸತ್ಯ ಸ್ವರೂಪಿಣಿಯಾದ ದೇವಿ. ಎಲ್ಲಾ ಭಕ್ತರುಗಳು ಬಂದು ಅವ್ರ ಕೋರಿಕೆಗಳನ್ನ ನೆರವೇರಿಸ್ಕೊಂಡು ಹೋಗ್ತಿದ್ದಾರೆ. ತಾಯಿಗೆ ಎಲ್ಲಾ ತರ ಸೇವೆಗಳು ಇಲ್ಲಿ ನಡೀತಾ ಇದೆ. ಬರುವಂತ ಭಕ್ತಾದಿಗಳು ಬಂದು ಅವರಿಗೆ ಮುಂದೆ ಒಳ್ಳೇದಾಗ್ಲಿ, ಇನ್ನು ಮುಂದೆ ಬರುವಂತ ಎಲ್ಲಾರ್ಗು ತಾಯಿ ಸಕಲ ಸೌಭಾಗ್ಯಗಳು ಕೊಟ್ಟು ಕಾಪಾಡ್ಲಿ. ಇದೇ ರೀತಿ ಇದನ್ನ ಒಂದು ಟ್ರಸ್ಟ್ ಆಗಿ ನಾನು ನಿರ್ಮಾಣಿಸ್ಕೊಂಡು ಈ ಟ್ರಸ್ಟ್ ಇಂದ ಇದನ್ನ ಬೆಳೆಸ್ಬೇಕು. ಇಲ್ಲಿಂದ ಬರುವಂತ ಒಬ್ಬೊಬ್ಬರಿಗೂ ಒಳ್ಳೇದಾಗಬೇಕು. ಇಲ್ಲಿ ಅನ್ನದಾನ ಮತ್ತೆ ಪ್ರತಿಯೊಂದು ಸೌಕರ್ಯಗಳು ನಡಿಬೇಕು. ತಾಯಿ ಬರುವಂತ ಎಲ್ಲಾರ್ಗು ಸಖ ಸೌಭಾಗ್ಯಗಳು ಕೊಡ್ಬೇಕು ಅಂತ ನಾನು ಅಮ್ಮನ ಹತ್ರ ಕೇಳ್ಕೊಂತಾ ಇದ್ದೀನಿ. ಇದೇ ರೀತಿ ಎಲ್ಲಾರು ಒಗ್ಗಟ್ಟು ಸೇರಿದ್ದಾರೆ. ಎಲ್ಲಾ ತರ ಅವರು ಭಕ್ತರುಗಳು ಬಂದು ನಾವಿದ್ದೀವಿ ನಾವಿದ್ದೀವಿ ಮಾಡೋಣ ಅಂತೇಳಿ ಒಂದು ಟ್ರಸ್ಟ್ ಮಾಡಿ ಇದನ್ನ ಮುಂದೆ ಬೆಳೆಸ್ಬೇಕು ಅಂತ ನಡೆಸ್ತಾ ಇದ್ದೀವಿ. ಇದೇ ರೀತಿ ಎಲ್ಲ ಟ್ರಸ್ಟ್ ಅಲ್ಲಿರೋರು ಮತ್ತೆ ಭಕ್ತಾದಿಗಳು ಕೈ ಜೋಡಿಸಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ನಾನು ಕೇಳ್ಕೊಂತೀನಿ.
ಈಗ ಎಷ್ಟು ವರ್ಷ ಆಯ್ತು ಈ ನವಗ್ರಹ ಪೂಜೆ?
ಇಲ್ಲಿ 20 ವರ್ಷದಿಂದ ದೇವಿ ಇದೆ. 20 ವರ್ಷದಿಂದ ಅಮ್ಮನವ್ರನ್ನ ಇಟ್ಟು ಪೂಜಿಸ್ಕೊಂಡ್ ಬರ್ತಿದೀವಿ. ಅದು ಚಿಕ್ಕದು ಅಲ್ಲಿರೋದು ಮೂಲ ವಿಗ್ರಹ. ಅದು ಬಂದು ನಾವು 20 ವರ್ಷಕ್ಕೆ ಮುಂಚೆ ಇಟ್ಟಿದ್ದು ಅಮ್ಮನವರನ್ನ. ಈಗ ಅದು ತುಂಬಾ ಚಿಕ್ಕದಾಗಿದೆ ಅಂತ ಹೇಳಿ ಆಮೇಲೆ ಇಲ್ಲಿ ಕಾಳಿ ಅಮ್ಮನ ಇಡ್ಬೇಕು ಅಂತ ಪ್ರೇರಣೆ ಆಯ್ತು. ಈ ಕಾಳಿ ದೇವಿನ ಮಾಡಿ 6 ವರ್ಷ ಆಯ್ತು. ಈಗ ಭಕ್ತರುಗಳ ಮೇರೆಗೆ ಭಕ್ತರುಗಳೆಲ್ಲ ಹೇಳಿ ಅಮ್ಮನಿಗೆ ಅಭಿಷೇಕ ಅಲಂಕಾರ ಅಲ್ಲಿ ಮಾಡಕ್ಕಾಗಲ್ಲ, ಚಿಕ್ಕದಾಗಿದೆ ಮೂರ್ತಿ ಅಂತ ಅಲಂಕಾರಕ್ಕೋಸ್ಕರವಾಗಿ ಈ ದೇವಿನ ಪ್ರತಿಷ್ಠೆ ಮಾಡಿದ್ವಿ. ಈ ಅಮ್ಮನವ್ರನ್ನ ಪ್ರತಿಷ್ಠೆ ಮಾಡಿ ಈಗ 2.5 ವರ್ಷ ಆಗ್ತಾ ಇದೆ. ಅಭಿಷೇಕ ನಡೀತಾ ನಮ್ಮ ಮೂಲ ಅಂಗಾಳ ಪರಮೇಶ್ವರಿ ಅಲ್ಲೇ ಇರೋದು. ಚಿಕ್ಕದಾಗಿತ್ತು, ಈಗ ಒಂದ್ 5 ವರ್ಷ ಆಯ್ತು ಇದನ್ನ ಈಗ ದೊಡ್ಡದು ಮಾಡಿ ಇಷ್ಟು ಮಟ್ಟಕ್ಕೆ ಮಾಡಿದೀವಿ. ಇನ್ನು ಮುಂದೆ ತಾಯಿ ಇದೇ ರೀತಿ ಬೆಳೆಸ್ಕೊಡ್ತಾಳೆ, ಬೆಳೆಸ್ಬೇಕು ಅಂತ ನಾವೆಲ್ಲ ನಿಂತಿದ್ದೀವಿ.